ಬಂಧುಗಳೇ, ನಮ್ಮ ಸಮುದಾಯದಲ್ಲಿ ಸಾಧಕರಿದ್ದಾರೆ, ನಮ್ಮ ಸಮುದಾಯದಲ್ಲಿ ಸಾಧಕರಿದ್ದಾರೆ. ನಾವು ಇತಿಹಾಸ ನೋಡ್ತಾ ಬರ್ತಾ ಇದ್ದೀವಿ. ಇವತ್ತು ಸಾಧಕರಿದ್ದಾರೆ, ಹಿಡಿದಂತಹ ಕೆಲಸವನ್ನ ಗುರಿ ಮುಟ್ಟಿಸುವಂತಹ ಸಾಧಕರಿದ್ದಾರೆ. ಅವರನ್ನ ಹುಡುಕಿ ಅವಕಾಶ ಕೊಡ್ಬೇಕಷ್ಟೇ, ಅವರನ್ನ ಹುಡುಕಿ ಬೆನ್ನು ತಟ್ಟಬೇಕಷ್ಟೇ. ನೋಡಿ, ರಂಗಮಂಜು ಅಂತೇಳಿ UPSC ಏನ್ ರಿಸಲ್ಟ್ ಬಂತು, ಇಡೀ ದೇಶದಲ್ಲಿ 1009 ಜನ ಯಶಸ್ವಿಯಾದರು. ಅದರಲ್ಲಿ ಕರ್ನಾಟಕದ ನಂಬರ್ 1 ರ್ಯಾಂಕ್ ಅಲ್ಲಿರುವಂತಹ ರಂಗಮಂಜು ಅವರು ಇನ್ಸೆಟ್ IAS ನ ವಿನಯ್ ಕುಮಾರ್ ಅವರ ವಿದ್ಯಾರ್ಥಿ. ನೋಡಿ, ಮೊನ್ನೆ ದಿವಸ ಇನ್ಸೆಟ್ IAS ನಿಗೆ ವಿನಯ್ ಕುಮಾರ್ ಅವರನ್ನ ಭೇಟಿ ಮಾಡಿ ಅಲ್ಲಿ ಅವರು ಏನು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತಾಡಿದ್ದಾರೆ. ಇನ್ಸೆಟ್ IAS ಹೋಗಿ ಕೃತಜ್ಞತೆ ಸಲ್ಲಿಸಿದ್ದಾರೆ. ಇಬ್ಬರು ಮಹಾನ್ ವ್ಯಕ್ತಿಗಳು, ಏನು ಅಧಿಕಾರಿಗಳನ್ನ ತಯಾರು ಮಾಡುತ್ತಿರುವಂತಹ GB Vinay Kumar, INSET IAS ನ ಸಂಸ್ಥಾಪಕ ನಿರ್ದೇಶಕ GB Vinay Kumar ಅವರು ಒಂದು ಕಡೆ, ಮತ್ತೊಂದು ಕಡೆ ರಂಗಮಂಜು 24ನೇ ರ್ಯಾಂಕ್ ಕರ್ನಾಟಕದಲ್ಲಿ ರ್ಯಾಂಕ್ ಅನ್ನ ಗಳಿಸಿರುವಂತಹ 24ನೇ ರ್ಯಾಂಕ್ ಗಳಿಸಿ ಮೊದಲಿಗರಾಗಿರುವಂತಹ ರಂಗಮಂಜು ಅವರು. ಮತ್ತೊಂದು ಕಡೆ ನೋಡಿ, ಒಬ್ಬ ಕುರಿಗಾಹಿ, ಮಹಾರಾಷ್ಟ್ರ ಮೂಲದ ಕನ್ನಡಿಗ ಕುರಿಗಾಹಿ ಬೀರದೇವ್. ನೋಡಿ, ಅವರ ರೀಲ್ಸ್ಗಳನ್ನ ನೀವು ನೋಡ್ತಾ ಬನ್ನಿ. ಆ ವ್ಯಕ್ತಿ ಕುರಿಗಾಹಿಯಾಗಿ ಕುರಿಗಳನ್ನ ಮೇಯಿಸ್ಕೊಳ್ತಾ ಆ ಇಂಟ್ರೋ ಅಟೆಂಡ್ ಮಾಡಿರೋ ರೀತಿ ಇರ್ಬೋದು. ಇವತ್ತಿಗೂ ಸಹ ತಾನು ಏನೋ UPSC ನಲ್ಲಿ ಪಾಸ್ ಆದರೂ ಸಹ ಇವತ್ತಿಗೂ ಆ ಕಂಬಳಿಯನ್ನ ಬಿಡದೆ, ಭಂಡಾರವನ್ನು ಬಿಡದೆ, ಕುರಿಯನ್ನು ಬಿಡದೆ, ತನ್ನ ಕುಟುಂಬದವರನ್ನ ಬಿಡದೆ ನಾನೂ ಸಹ ಸಾಧಿಸಬಲ್ಲೆ ಅಂತ ತೋರಿಸಿದಂತಹ ಬೀರದೇವ್. ಇದೇ ರೀತಿ ನಮ್ಮ ಸಮುದಾಯದಲ್ಲಿ ಬಹಳಷ್ಟು ಜನ ತಮ್ಮ ಸಾಧನೆಯನ್ನ ಮಾಡಿದ್ದಾರೆ UPSCಯಲ್ಲಿ. ಅವಕಾಶ ಬೇಕು. ಈ ಅವಕಾಶವನ್ನು ಕೊಡೋರು ಯಾರು? ಅವಕಾಶವನ್ನು ಕೊಡುವವರು, ಗುರುತಿಸಿ ಕೊಡುವವರು ಯಾರು? ನಾವು ಸುಮ್ಮನೆ ಏನೋ ಪ್ರತಿಭಾ ಪುರಸ್ಕಾರಗಳನ್ನ ಮಾಡಿ ಒಂದು ಮೂಮೆಂಟ್ ಕೊಟ್ಟುಬಿಟ್ಟು ಅವ್ರಿಗೊಂದು ಶಾಲು ಹಾಕಿ ಹಾರ ಹಾಕೋದಲ್ಲ. ಇವರನ್ನ ಗುರುತಿಸಿ, ಸಮುದಾಯದಲ್ಲಿ ಗುರುತಿಸಿ ಅವರನ್ನ ಪುಷ್ ಮಾಡುವಂತಹ ಕೆಲಸ. ಇದರ ಒಳಗಡೆಗೆ ನಾವು Sri Kanaka TVಯ ಮೂಲಕ ನಾವೊಂದು ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಇದುವರೆಗೂ ನೀವು ಏನು UPSC ನಲ್ಲಿ ಪಾಸ್ ಮಾಡಿಕೊಂಡು IAS IPS ಅಧಿಕಾರಿಗಳಾಗಿದ್ದೀರಲ್ಲ, ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ಆಗಿದ್ದೀರಿ? ಈಗ ಹಾಲಿ ಇರುವಂತಹ IAS IPS ಅಧಿಕಾರಿಗಳು ಸಹ ನಮಗ್ಯಾಕೆ ಸಮಾಜದ ಕತೆ, ನಮಗ್ಯಾಕೆ ಸಮಾಜದ ಕತೆ ಅಂತ ಹಾಗೆ ಬಿಟ್ಬಿಡೋದಲ್ಲ. ಇವತ್ತು IPS ಕೆಂಪಯ್ಯನವರು ಬಹಳ ಸುದ್ದಿಯಲ್ಲಿದ್ರು. ಕೆಂಪಯ್ಯನವರು ಬಹಳ ಸುದ್ದಿಯಲ್ಲಿದ್ರು. ವೀರಪ್ಪನ ವಿಚಾರದಲ್ಲಿರ್ಬೋದು, ಅದಾದ ನಂತರ ಖಡಕ್ ಆಫೀಸರ್ ಅಂತ ಹೇಳ್ತಿದ್ರು. ಕೆಂಪಯ್ಯನವರು ಬಹಳಷ್ಟು ಯುವಕರನ್ನ ತಯಾರು ಮಾಡ್ಬೋದಾಗಿತ್ತು, ಬಹಳಷ್ಟು ಯುವಕರಿಗೆ ಮಾರ್ಗದರ್ಶನ ಕೊಡ್ಬೋದಾಗಿತ್ತು. 2013 2018ರ ಏನು siddaramaiah ಮುಖ್ಯಮಂತ್ರಿ ಆಗಿದ್ದಾಗಂತ ಕಾಂಗ್ರೆಸ್ ಸರ್ಕಾರದಲ್ಲಿ ಗೃಹ ಇಲಾಖೆಯ ಸಲಹೆಗಾರರಾಗಿದ್ರು ಅವರು, ಕೆಂಪಯ್ಯನವರು. ಅವತ್ತಿಗೂ ಸಹ ಅವರು ಏನು ರಿಟೈರ್ಮೆಂಟ್ ತಗೊಂಡಿದ್ರು, ಅವತ್ತಿಗೂ ಸಹ ನಮ್ಮ ಸಮುದಾಯದ ಯುವಕರಿಗೆ ಮಾರ್ಗದರ್ಶನ ಕೊಡ್ಬೋದಾಗಿತ್ತು, ಕೊಡ್ಲೇ ಇಲ್ಲ. ಇವತ್ತಿಗೂ ಸಹ ಕೊಡ್ಬೋದಾಗಿತ್ತು, ಕೊಡ್ತಾನೇ ಇಲ್ಲ. ಇದು ನಮ್ಮ ಸಮುದಾಯದ ದೌರ್ಭಾಗ್ಯವೋ ದುರಂತವೋ ಗೊತ್ತಿಲ್ಲ. ನಾನು ಏನು ಈ ಅಧಿಕಾರಿ ವರ್ಗದವರಿದ್ದೀರಿ, ನೀವು IASಗಳಾಗಿದ್ದೀರಿ, IPSಗಳಾಗಿದ್ದೀರಿ, ಸಮುದಾಯದಿಂದ ಹೆಮ್ಮೆ ಇದೆ. ನಮ್ಮ ಸಮುದಾಯದ ಒಬ್ಬ ವ್ಯಕ್ತಿ IPS IAS ಆಗಿದ್ದೀರಿ ಅಂತಂದಾಗ ನಾವು ಹೆಮ್ಮೆ ಪಡ್ತೀವಿ, ಎದೆ ತಟ್ಟಿ ಹೇಳ್ತೀವಿ, ಇವರು ನಮ್ಮ ಅಧಿಕಾರಿ ಅಂತ ಹೇಳ್ತೀವಿ. ಇವಾಗೇನು ಪಾಸ್ಔಟ್ ಆಗಿರುವಂತಹ ರಂಗಮಂಜು ಇರ್ಬೋದು, ಬೀರ್ದೇವ್ ಇರ್ಬೋದು, ಏನು ನಮ್ಮ ಭಾನುಪ್ರಕಾಶ್ ಇರ್ಬೋದು, ಏನು ನಮ್ಮ ಸಮುದಾಯದಿಂದ ಆಗಿರುವಂತಹ ನೇತ್ರ ಮೇಟಿ ಅವರು ಇರ್ಬೋದು, ಬಹಳಷ್ಟು ಜನ IAS IPSನಲ್ಲಿ ಯಶಸ್ವಿ ಆಗ್ತಾ ಇದ್ದೀರಲ್ಲ. ನೀವು ಏನಾದರೂ ಒಂದು ಕೊಡುಗೆ ಕೊಡಿ, ಈ ಸಮುದಾಯಕ್ಕೆ ಕೊಡುಗೆ ಕೊಡಿ. ನೀವು ಕಲ್ತಿರುವಂಥದ್ದನ್ನ ನಮ್ಮ ಸಮುದಾಯದ ಮಕ್ಕಳಿಗೆ ಒಂದು ಮಾರ್ಗದರ್ಶನ ಕೊಡಿ. ನಾವು ಕಲ್ತಿದ್ದೀವಿ, ನಾವು ಪಾಸ್ ಆಗಿದ್ದೀವಿ, ನಾವು IAS ಮಾಡ್ಕೊಂಡಿದ್ದೀವಿ, ನಾವು IPS ಮಾಡ್ಕೊಂಡಿದ್ದೀವಿ, ನಮ್ಮ ಜೀವನಕ್ಕೆ ನಮ್ಮ ಸಾಕು ಅನ್ನೋದಕ್ಕಿಂತ ಮಾರ್ಗದರ್ಶನ ಕೊಡ್ಬೇಕ್ರಿ. ನೀವು ಮಾರ್ಗದರ್ಶನ ಕೊಟ್ಟಾಗ ಒಂದು ಸಾರ್ಥಕತೆ ಆಗುತ್ತೆ. ನಾವು ಯಾಕೆ GB Vinay Kumar ಅವರನ್ನ ಆಗಾಗ ಉಲ್ಲೇಖ ಮಾಡ್ತಾ ಇರ್ತೀವಿ ಅಂತಂದ್ರೆ, GB Vinay Kumar ತಾನು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಒಬ್ಬ ಮಾರ್ಗದರ್ಶಕರಾಗಿ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶಕರಾಗಿದ್ದಾರೆ. ನೋಡಿ, ಈ ಬಾರಿ 1009 ರಿಸಲ್ಟಲ್ಲಿ 220 ಜನ ಒಂದೇ ಇನ್ಸ್ಟಿಟ್ಯೂಷನ್ ಇಂದ ಪಾಸ್ ಆಗ್ತಾರೆ ಅಂತಂದ್ರೆ ಸಾಮಾನ್ಯ ಸಂಗತಿ ಅಲ್ರಿ. ಇಡೀ ದೇಶದಲ್ಲಿ ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನದಲ್ಲಿ, ದಕ್ಷಿಣ ಭಾರತದಲ್ಲಿ ನಂಬರ್ 1 ಸ್ಥಾನದಲ್ಲಿ IAS insight IAS academy ಇದೆ ಅಂತಂದಾಗ ಹೆಮ್ಮೆ ಪಡಬೇಕಾಗಿರೋದು. ಇಲ್ಲಿ ಜಾತಿನೂ ಅಲ್ಲ, ಇಲ್ಲಿ ಪ್ರತಿಭಾನ್ವಿತರನ್ನ ಗುರುತಿಸಿ ಎಲ್ಲ ವರ್ಗದವರೆಗೂ ಎಲ್ಲ ಜಾತಿಯವರಿಗೂ ಭೇದ ಭಾವ ಮಾಡದೆ ಏನು ಕೊಡ್ತಾ ಇದಾರಲ್ಲ, ಅದರ ಒಳಗಡೆಗೆ ನಾವು ಹೇಳೋದೇನಂತಂದ್ರೆ, ಈ ಸಮುದಾಯ ಹಿಂದುಳಿದಿರುವಂತಹ ಅತಿ ಹಿಂದುಳಿದಂತಹ ವರ್ಗ, ಅತಿ ಹಿಂದುಳಿದ ವರ್ಗದಂತ ಈ ಸಮುದಾಯವನ್ನ ತಗೊಂಡೋಗಿ ಪಟ್ಟಿಗೆ ಹಾಕ್ತಾ ಇದಾರಲ್ಲ, ಅಂದ್ರೆ ಸರ್ಕಾರ ಹೇಳ್ತಾ ಇದೆ, ಸರ್ಕಾರವೇ ಹೇಳ್ತಾ ಇದೆ, ಈ ಸಮುದಾಯ, ಈ ಕುರುಬ ಸಮುದಾಯ ಅತಿ ಹಿಂದುಳಿದ ವರ್ಗಕ್ಕೆ ಸೇರಿದೆ ಅಂತ ಹೇಳ್ತಾ ಇದೆ. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕು, ಈ ವರ್ಗದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ನಾವು ಮಾರ್ಗದರ್ಶನ ಕೊಡಬೇಕಲ್ವಾ? ಆ ಕೆಲಸ ಯಾರು ಮಾಡಬೇಕು? ನೀವು ಏನ್ ಪಾಸ್ ಆಗಿರುವಂಥವ್ರು, ಯಶಸ್ವಿ ಆಗಿರುವಂಥವ್ರು, IAS IPS ಆಗಿರುವಂಥವ್ರು, ನೀವು ಮಾರ್ಗದರ್ಶನ ಕೊಡಬೇಕು. ಇವಾಗ ನಮ್ಮ ಹತ್ರ ಸೋಷಿಯಲ್ ಮೀಡಿಯಾ ಇದೆ. ರಿಸಲ್ಟ್ ಬಂದ ತಕ್ಷಣ ಇವ್ರು ಪಾಸ್ ಮಾಡಿದ್ದಾರೆ, ಇವರು ನಮ್ಮವರು, ಇವರು ನಮ್ಮವರು ಅಂತ ಗೊತ್ತಾಗ್ಬಿಡುತ್ತೆ. ಆದ್ರೆ ಹಿಂದೆ ಆ ಥರ ಇರಲಿಲ್ಲ. ಆಗ ಕೆಂಪಯ್ಯನಂತವರು, IPS ಅಲ್ಲಿದ್ದಂಥ ಕೆಂಪಯ್ಯನಂತವರು ಮತ್ತಷ್ಟು ಜನ ಗುರುತಿಸಿ ಅವರಿಗೆ ಮಾರ್ಗದರ್ಶನ ಕೊಟ್ಟು ಪುಷ್ ಮಾಡಬೇಕಾಗಿತ್ತು. ಅದಾಗ್ಲೇ ಇಲ್ಲ. ನಮ್ಮಲ್ಲಿ ಬಹಳಷ್ಟು ಜನ ವೈದ್ಯರಿದ್ದಾರೆ. ಅವರು ಕುರುಬರು ಅಂತ ಹೇಳ್ಕೊಳ್ಳೋದಕ್ಕೂ ಕೆಲವಷ್ಟು ಜನ ಹಿಂಜರಿತಾರೆ. ನೋಡಿ, ಕನಕ ಡಾಕ್ಟರ್ ಅಸೋಸಿಯೇಷನ್ ಅಂತ ಮಾಡ್ಕೊಂಡ್ರು, 2-3 ಮೀಟಿಂಗ್ಗಳಾದವು, ಅಲ್ಲಿಯೂ ಸಹ ಹೊಂದಾಣಿಕೆ ಬರಲೇ ಇಲ್ಲ. ಕನಕ ಡಾಕ್ಟರ್ ಅಸೋಸಿಯೇಷನ್ ಮಾಡಿಕೊಂಡು ಸುಮಾರು 600ಕ್ಕೂ ಹೆಚ್ಚು ಜನ ಡಾಕ್ಟರ್ಗಳು ಮೀಟಿಂಗ್ ಸೇರ್ತಾರೆ.
ಯಾತಕ್ಕೆ ಮುಂದುವರಿಸಲಿಲ್ಲ ಗೊತ್ತಿಲ್ಲ. ಕನಕ ಇಂಜಿನಿಯರಿಂಗ್ ಅಸೋಸಿಯೇಷನ್ ಅಂತ ಮಾಡ್ಕೊಳ್ತಾರೆ. ಇವೆಲ್ಲ ನೋಡ್ತಾ ಇದ್ರೆ ನಮಗೆ ಖುಷಿ ಆಗ್ತಾ ಇತ್ತು. ಆಕ್ಟಿವ್ ಮಾಡ್ಬೇಕ್ರಿ. ನಾವು ಇಂಜಿನಿಯರಿಂಗ್ ವಿದ್ಯೆ ಫೀಲ್ಡಲ್ಲಿ ಇದ್ದೀವಿ ಅಂತಂದ್ರೆ ಅದಕ್ಕೆ ಪೂರಕವಾದಂತಹ ಮಾಹಿತಿಗಳನ್ನ ನಮ್ಮ ಸಮುದಾಯಕ್ಕೆ ಕೊಡಿ. ಡಾಕ್ಟರ್ಗಳಿದ್ದೀರಿ ಅಂತಂದ್ರೆ ನಿಮಗೆ ಸಾಧ್ಯವಾದಷ್ಟು ಕೊಡಿ. ಇನ್ನು ವಕೀಲರುಗಳು ಬಹಳಷ್ಟು ಸಾವಿರಾರು ಜನ ವಕೀಲರುಗಳಿದ್ದೀರಿ, ಮಾರ್ಗದರ್ಶನ ಕೊಡಿ. ಇದನ್ನ ನಿಮ್ಮ Sri Kanaka TVಯ ಮೂಲಕ ನಾವು ಮನವಿ ಮಾಡ್ಕೊಳ್ಳೋದು ಇಷ್ಟೇನೆ. ಯಾವತ್ತಿಗೂ ಸಹ ನೋಡಿ, ಇವತ್ತು ಬೀರ್ದೇವ್ ಅವರ ಏನು ಸಾಧನೆ ಏನಿದೆಯಲ್ಲ, ಆ ಬೀರ್ದೇವ್ ಸಾಧನೆ ನೋಡ್ತಾ ಇದ್ರೆ ಒಬ್ಬ ಸಾಮಾನ್ಯ ಕುರಿಗಾಹಿ ಈ ತರ ಸಾಧನೆ ಮಾಡಬಲ್ಲ ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಾಗುತ್ತೆ. ಅದೇ ರೀತಿ ಒಬ್ಬ ಸಿದ್ದರಾಮಯ್ಯ ನಂಬ ಒಬ್ಬ ಕುರಿಗಾಹಿ ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಏನು 16 ಬಡ್ಜೆಟ್ಗಳನ್ನ ಮಂಡಿಸಿರುವಂತಹ ಖ್ಯಾತಿಗೆ ಒಳಪಟ್ಟಿರುವಂತಹ ಸಿದ್ದರಾಮಯ್ಯನವರು, 2 ಬಾರಿ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರು, ಅವರು ತನಗೆ ಅವಕಾಶ ಸಿಕ್ಕ ಅವಕಾಶವನ್ನ ಸದ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಇದನ್ನ ನಾವು ನೋಡಿ ಕಲಿಬೇಕಾಗಿರುವಂಥದ್ದು. ಇದು ನಮ್ಮ ಸಮುದಾಯದ ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಕುರುಬರಿಗೆ ಅವಕಾಶ ಕೊಟ್ಟರೆ ಬಳಸ್ಕೊಳ್ತಾರೆ, ಕುರುಬರಿಗೆ ಅಧಿಕಾರ ಕೊಟ್ಟರೆ ಕರೆಕ್ಟಾಗಿ ಅವ್ರು ತಲುಪಿಸ್ತಾರೆ ಅಂತ ಹೇಳ್ಬಿಟ್ಟು ಇತಿಹಾಸ ಹೇಳ್ತಾ ಇದೆ. ಯಾರಿಗೂ ಮೋಸ ಮಾಡದೇ ಇರುವಂಥದ್ದು, ಯಾರಿಗೂ ದ್ರೋಹ ಮಾಡದೇ ಇರುವಂಥದ್ದು, ಸಮುದಾಯವನ್ನ ನಂಬಿದಂಥವರಿಗೆ ಯಾವತ್ತೂ ಸಮುದಾಯ ಕೈ ಬಿಡೋದಿಲ್ಲ ಅಂತೇಳಿ ಇತಿಹಾಸ ಹೇಳಿದೆ. ಇವತ್ತಿಗೂ ಹೇಳ್ತಾ ಇದ್ದಾರೆ, ಇವತ್ತಿಗೂ ಹೇಳ್ತಾ ಇದ್ದಾರೆ. ಇದು ನಮ್ಮ ಕಣ್ಣು ಮುಂದೆ ಇರುವಂಥದ್ದು. 10 ವರ್ಷಗಳ ಹಿಂದೆ ಏನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ, ಸದಾನಂದ ಗೌಡರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ, ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ಸಹಕಾರ ಕೊಟ್ಟಿದ್ದು ಇದೇ ಕುರುಬರ ವರ್ತೂರು ಪ್ರಕಾಶ್. ವರ್ತೂರು ಪ್ರಕಾಶ್ ಇಲ್ದ ಹೋಗಿದ್ರೆ ಅವತ್ತು ಸರ್ಕಾರ ಬಿದ್ದೋಗ್ತಿತ್ತು, ಇವರು 3 ಜನ ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ. ಅದೇ ರೀತಿ ಯಡಿಯೂರಪ್ಪನವರು ಮತ್ತೆ ಮುಖ್ಯಮಂತ್ರಿ ಆಗಬೇಕು, ಮತ್ತೆ ಆಪರೇಷನ್ ಕಮಲ ಮಾಡಿ ಮತ್ತೆ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ಕುರುಬರ ತ್ಯಾಗದಿಂದ ಆಗಿರುವಂಥದ್ದು. ಮೈಸೂರಿನಲ್ಲಿ ಸತತವಾಗಿ ಗೆಲ್ತಾ ಇದ್ದಂಥ ವಿಜಯಶಂಕರ್ ಬಿಜೆಪಿಯಿಂದ 7,000 ಮತಗಳಿಂದ ಏನು ಸೋತಿದ್ರು. ಅದನ್ನ ಒಬ್ಬ ಸಡನ್ ಆಗಿ ಬಂದಂತ ಪ್ರತಾಪ್ ಸಿಂಹನಿಗೆ ಬಿಟ್ಟು ಸೋಲೋ ಅಂತ ಕ್ಷೇತ್ರಕ್ಕೆ ಹೋಗಿದ್ದಂಥದ್ದು ಕುರುಬರ ಮನಸ್ಥಿತಿ. ಇದು ಅರ್ಥ ಮಾಡ್ಕೊಳ್ಬೇಕು. ಈ ಸಮುದಾಯ 50 ಲಕ್ಷ ಇರುವಂತಹ ಸಮುದಾಯ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇದು ನಮ್ಮ ಮುಂದಿರುವಂಥದ್ದು. ಬೀರ್ದೇವ್ ಆಗಿರ್ಬೋದು, ರಂಗಮಂಜು ಆಗಿರ್ಬೋದು, ಭಾನುಪ್ರಕಾಶ್ ಆಗಿರ್ಬೋದು, ಬಹಳಷ್ಟು ಜನ ನಮ್ಮ ಸಮುದಾಯದಲ್ಲಿ ಏನು IAS pass ಮಾಡಿದಿರಿ, ನಿಮ್ಮೆಲ್ಲರಿಗೂ ಮನವಿ ಮಾಡ್ಕೊಳ್ಳೋದೇನಂತಂದ್ರೆ, ಮುಂದೆ ನೀವು ಮಾರ್ಗದರ್ಶಕರಾಗಿ, ನೀವು ದಾರಿದೀಪಗಳಾಗಿ ನಿಮ್ಮ ಅಕ್ಷರ ಟಿವಿಯ ಮೂಲಕ ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ವಿ. ಬಂಧುಗಳೇ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.